ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೆ ಜನಸ್ಯ ಚೇತಾಂಗಲಿಕಾಯಮಾನೆ ಸಂಸಾರಾಲಾಪಸಮೋಪಶಾಂತಿ. गावो मे
सन्तु गावो मे सन्तु पुष्कला गावो मे हृदये नित्यं गवां मध्ये वसाम्यहम्।
ಹೇಳಿ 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 ಹೇಳಿ. ಕೈ ತಟ್ಟಿ.
ಶ್ರೀ ಗುರುಭ್ಯೋ ನಮಃ. ಎಲ್ಲರನ್ನು ನಮಸ್ಕರಿಸಿ, ಒಂದೆಡೆ ಈ ಸಾನ್ನಿಧ್ಯ, ಮತ್ತೊಂದೆಡೆ ಈ ಮೂವತ್ತ್ಮೂರು ಕೋಟಿ ದೇವತೆಗಳ ಸಾನ್ನಿಧ್ಯ. ಇಲ್ಲಿ ನಾವೇನೂ ಅಲ್ಲ, ಒಂದು ಸಣ್ಣ ಬಿಂದು ಅಷ್ಟೆ. ನಮ್ಮೆಲ್ಲರ ಪರವಾಗಿ ಒಂದಷ್ಟು ಹೇಳಲು ಪ್ರಯತ್ನಿಸುತ್ತೆ. ಭಗವಾನ್ ಶ್ರೀಕೃಷ್ಣನು ಗೀತೋಪದೇಶದಲ್ಲಿ ಅರ್ಜುನನಿಗೆ ಹೇಳಿದ ಒಂದು ಮಾತು ಹೀಗಿದೆ: ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಹೇ ಅರ್ಜುನ, ಇದೀಗ ಯುದ್ಧ ಮಾಡುತ್ತಿರುವುದು ನೀನು ಎಂಬುದು ನಿನ್ನ ಭ್ರಮೆ. ಅದನ್ನು ನಾನೇ ನಿನ್ನಿಂದ ಮಾಡಿಸುತ್ತಿರುವುದು, ನೀನು ತೋರಿಕೆಗೆ ಮಾತ್ರ ಎಂಬುದು ಕೃಷ್ಣನ ಮಾತು. ಇದನ್ನು ಬದುಕಿನಲ್ಲಿ ಅರಿತು ಅಳವಡಿಸಿಕೊಂಡರೆ ಸಾಕು, ಅದು ಅದು ಬದುಕು ಬದುಕೇ ಪಾವನವಾಗಬಹುದು. ಇಂದಿನ ಗೋವಿಂದ ಕಾರ್ಯ ಈ ಹಿನ್ನೆಲೆಯಲ್ಲಿ ರೂಪುಗೊಂಡ ಪರಿಕಲ್ಪನೆ. ಇಲ್ಲಿ ದುಡಿಯುವ ನಾವು ಏನೂ ಅಲ್ಲ, ಎಲ್ಲವೂ ಆತನ ಆಶಯದಂತೆ ಆಗುತ್ತಿದೆ. ನಾವು ನಿಮಿತ್ತ ಮಾತ್ರ. ಗೋವುಗಳಿಗೆಂದೇ ಇಲ್ಲಿನ ಭೂಮಿಯನ್ನು ಅಭಿವೃದ್ಧಿಪಡಿಸುವ ಇಂಗಿತದಿಂದ ನಾವಿಂದು ಇಲ್ಲಿ ಸೇರಿದ್ದೇವೆ. ಈ ಕಾರ್ಯದಲ್ಲಿ ನಮಗೆಲ್ಲ ಗುರು ಪರಂಪರೆಯ ಆಶೀರ್ವಾದವು ಒದಗಿ ಬರಲಿ. ಸ್ಥಳೀಯ ಸಾನ್ನಿಧ್ಯಗಳು, ಗ್ರಾಮಾಧೀಶ್ವರ, ಸೀಮಾಧೀಶ್ವರ ದೇವತೆಗಳ ಅನುಗ್ರಹವೂ ನಮಗಾಗಲಿ. ಇಲ್ಲಿನ ಆರಾಧ್ಯ ಸ್ವಾಮಿ ಗೋವರ್ಧನೋದ್ಧರಣ ಕಾರಣ ಕಾರಣದ ಶ್ರೀಕೃಷ್ಣನೇ ಆಗಿದ್ದು, ಆತನಲ್ಲಿ ನಮ್ಮ ಸಂಕಲ್ಪವನ್ನು ಬೇರೆ ಏನೆಂದು ತೋಡಿಕೊಳ್ಳಲಿ. ಶ್ರೀಲ ರಘುನಾಥದಾಸರು ರಚಿಸಿದ ಗೋವರ್ಧನೋದ್ಧರಣ ಪ್ರಾರ್ಥನಾ ಶತಕದಲ್ಲಿ ಅನುರಣಿಸುವ ನಿಜ ನಿಕಟ ನಿವಾಸಂ ದೇಹಿ ಗೋವರ್ಧನತ್ವಂ. ಹೇ ಕೃಷ್ಣ ಪರಮಾತ್ಮ, ನನ್ನನ್ನು ಎಂದೆಂದಿಗೂ ನಿನ್ನ ಜೊತೆಯಾಗಿಸು, ನನಗೆ ಗೋವರ್ಧನತ್ವವನ್ನು ಅನುಗ್ರಹಿಸು ಎಂಬುದೇ ನಮ್ಮ ಸಂಕಲ್ಪ. ಹೇ ಪರಮಾತ್ಮ, ಈ ಕಾರ್ಯದಲ್ಲಿ ನಮ್ಮನ್ನು ಅನುಗ್ರಹಿಸು. ಅದೇ ನಿಗಳ ಮನಸ್ಸು ಹೇಳಿದ.
ಭಕ್ತಿಯ ತೈಲದಲ್ಲಿ, ಭಕ್ತಿಯ ತೈಲದಲ್ಲಿ ಭಾವದ ಬತ್ತಿಯನು,
ಭಾವದ ಭಕ್ತಿಯನು
ಹೃದಯದ ತಟ್ಟೆಯಲಿ,
ಹೃದಯದ ತಟ್ಟೆಯಲಿ
ಹೊತ್ತಿಸಿಡುವೆ ನಾನು,
ಹೊತ್ತಿಸಿಡುವೆ ನಾನು.
ಭಕ್ತಿಯ ತೈಲದಲ್ಲಿ, ಭಕ್ತಿಯ ತೈಲದಲ್ಲಿ ಭಾವದ ಬತ್ತಿಯನು,
ಭಾವದ ಭಕ್ತಿಯನು
ಹೃದಯದ ತಟ್ಟೆಯಲಿ,
ಹೃದಯದ ತಟ್ಟೆಯಲಿ
ಹೊತ್ತಿಸಿಡುವೆ ನಾನು.
ಹೊತ್ತಿಸಿಡುವೆ ನಾನು.
ಕಣ್ಣ ಜಲವ ಸುರಿಸಿ,
ಕಣ್ಣ ಜಲವ ಸುರಿಸಿ
ಅಭಿಷೇಕವಗೈವೆ,
ಅಭಿಷೇಕವಗೈವೆ.
ನನ್ನ ತನವ ಉರಿಸಿ,
ನನ್ನ ತನವ ಉರಿಸಿ
ನಿನಗಾರತಿಗೈವೆ,
ನಿನಗಾರತಿಗೈವೆ.
ಕಣ್ಣ ಜಲವ ಸುರಿಸಿ,
ಕಣ್ಣ ಜಲವ ಸುರಿಸಿ
ಅಭಿಷೇಕವಗೈವೆ,
ಅಭಿಷೇಕವಗೈವೆ.
ನನ್ನ ತನವ ಉರಿಸಿ,
ನನ್ನ ತನವ ಉರಿಸಿ
ನಿನಗಾರತಿಗೈವೆ.
ನಿನಗಾರತಿಗೈವೆ.
ಅನಾದಿ ನಿಧನನೆ ಆತ್ಮನಿವೇದನೆ,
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 ಅನಾದಿ ನಿಧನನೆ ಆತ್ಮನಿವೇದನೆ.
ನಿನಗೆ ವೇದ ವೇದ್ಯ,
ನಿನಗೆ ವೇದ ವೇದ್ಯ,
ರಾಮ ಭಾವ ಭಾಗ್ಯ, ಭಾವ ಭಾಗ್ಯ, ಭಾವ ಪೂಜೆ ಭಾಗ್ಯ,
ಭಾವ ಪೂಜೆ ಭಾಗ್ಯ,
ರಾಮನೆನ್ನ ಭಾಗ್ಯ.
ರಾಮ.
ಈ ಕಾರ್ಯಕ್ರಮಕ್ಕೆ ಅವು ಇಪ್ಪಗಳೇ ಮಾಡಿದಂಗೆ ಆತು ಹಂಗೆ ಹೇಳ್ತಾರೆ ಒಂದು ಲೆಕ್ಕದಲ್ಲಿ. ಅವೊಂದು ಎರಡು ಮಾತು ಹೇಳಕ್ಕೆ.
ದಾವಣಗೆರೆಯ ಮೋತಿರಾಮರಾಯರು ಒಂದು ಅವರ ಆಶೆ ಹಾಗೆ, ಅವರ ಆಸೆ ಇದ್ದ ಹಾಗೆ ಒಂದು ಈ ಜಾಗೆಯನ್ನು ನಮಗೆ ಗೋಶಾಲೆಗೆ ದಾನ ಕೊಡೋದು ಹೇಳಿ ಗುರುಗಳ ಹತ್ರ ಹೇಳಿದ ನಂತರ ಈ ಇಲ್ಲಿ ಗೋಶಾಲೆ ಮಾಡುವ ಸಂಕಲ್ಪ ಶುರುವಾಯಿತು. ಮತ್ತು ಗುರುಗಳ ಗುರುಗಳು ಅದಕ್ಕೆ ಉತ್ತೇಜನ ಕೊಟ್ಟವು. ಗುರುಗಮ್ಮ ಹೇಳಿದವು ಗೋಶಾಲೆಯಲ್ಲಿ ಮಾಡಲಿಕ್ಕೂ ಹೀಗಾಗಿ ಹುಟ್ಟಿದವನ್ನೇ ಹೇಳಿ. ಹಾಗೆ ಸಾಧಾರಣ ಎರಡು ಸಾವಿರದ ಆರರಲ್ಲಿ ಎಲ್ಲ ಇದು ಶುರುವಾದದ್ದು. ಎರಡು ಸಾವಿರದ ಎಂಟಕ್ಕೆ ಈ ಇದರ ಇಷ್ಟು ಕಟ್ಟೋಣ ಮಾಡಿ ನಾವು ಇಲ್ಲಿ ಹತ್ರಣ್ಣವರೆಲ್ಲ ತಂದ ಗೋವುಗಳ ಕಟ್ಟಿ ನಾವು ಗೋಶಾಲೆ ಶುರು ಮಾಡಿದ್ದು. ನಮ್ಮ ಎಂ ಪಿ ಅಣ್ಣ ಅದರ ಶುರುವಿಗೆ ನೋಡಿಕೊಂಡಿತ್ತಿದ್ದೆವು. ಜಯರಾಮಣ್ಣ ದಂಪತಿಗೆ ಇಲ್ಲಿ ಬಂದು ಸೇರಿದ ಮೇಲೆ ಗೋವುಗಳ ನೋಡಿ ಎಂಬಲ್ಲಿ ಒಂದು ಸರಿಯಾದ ವ್ಯವಸ್ಥೆ ಆದವು. ಅವು ಗೋವುಗಳ ಸರಿಯಾಗಿ ನೋಡಿಕೊಂಡಿದ್ದು ನೋಡಿಕೊಂಡು ಬರ್ತಾ ಇದ್ದವು ಈಗ ಅಂದಿನಿಂದ ಇಂದಿವರೆಗೆ. ಆದರೆ ಗೋಶಾಲೆ ನಿಮಗೆ ಗೊತ್ತಿದ್ದ ಹಾಗೆ ಅದು ದಿನ ಬೇಡ್ತು, ಅದಕ್ಕೆ ಹೊಟ್ಟೆಗೆ ಹಾಕಿ ನನ್ನ ಹೊಟ್ಟೆ ಹಾಕಿದ್ರೆ ಸಾಲಂತ. ಹಾಗೆ ಅದು ಇಲ್ಲಿಗೆ ನಮ್ಮ ಕಮಿಟಿಯ ಕಮಿಟಿಯವರ ಒಂದು ಎಲ್ಲ ಸರಿಯಾಗಿ ಸಂಪರ್ಕ ಎಲ್ಲ ಸಾಕಾಗದೆ ಸಂಗ್ರಹ ಕಡಿಮೆ ಆಗ್ತಾ ಹೋಯಿತು. ಆದ ಕಾರಣ ಸ್ವಲ್ಪ ಒಂದು ರಜೆ ಜೀರ್ಣ ಆಯಿತು. ಆದರೆ ಮತ್ತೆ ತುಂಬ ಪುನಃ ಅಪ್ಪ ಅದರ ಸಂಚಾಲಕತ್ವ ತಕ್ಕೊಂಡು ಇದರ ಈಗ ಮುಂದುವರಿಸ್ತಾ ಇದ್ದೆವು. ಆದರೆ ಮುಂದುವರಿಸ್ತಾ ಇದ್ದಿದ್ದು ಮೊನ್ನೆವರೆಗೂ. ಈಗ ಅದರ ನಂತರ ಅಪ್ಪನ ತೀರಿ ಹೋದ ನಂತರ ಈಗ ನಾನು ಇದರ ಮಾಡಿ ನೋಡ್ತಾ ಇದ್ದೆ. ಅಲ್ಲಿಂದ ಇಲ್ಲಿಂದ ಆಚೆ ಈಚೆ ತಾನು ಮಾಡಿಕೊಂಡು ಬಂದು ಸಾ ಮಾಡ್ತಾ ಇದ್ದು. ಈಗ ಕಳೆದ ವರ್ಷ ಒಂದು ಒಂದೂವರೆ ವರ್ಷದಿಂದ ನಮ್ಮ ಪಾರ್ಪಿಕಲ್ಲು ಲಕ್ಷ್ಮೀನಾರಾಯಣ ಭಟ್ರು ಅವರು ಒಂದು ಆ ಗ್ರೂಪ್ ಮಾಡಿ ಅದರಲ್ಲಿ ಒಂದು ರಜಾ ಹೆಚ್ಚಿನ ರಜಾ ಸಂ ಹೆಚ್ಚಿನ ಇದಕ್ಕೆ ಬೇಕಾದಷ್ಟು ಹೇಳಿಲ್ಲ ಅಂತೂ ಸಂ ಆಯ್ತು ರಜಾ ಪೈಸೆ ಆಯ್ತು, ತುಂಬ ಅದಕ್ಕೆ ಕ್ರೋಢೀಕರಣ ಆಯಿತು. ಅವು ಈ ಹುಟ್ಟುಹಬ್ಬದ ಸಮಯದಲ್ಲಿ ಅಥವಾ ಅವರ ಸೇತುಶ್ರೀ ಗ್ರೂಪಲ್ಲಿ ಖರೀದಿ ಮಾರಾಟ ವ್ಯವಸ್ಥೆಯಲ್ಲಿ ಖರೀದಿ ಮಾರಾಟ ಆದರೆ ಗೋಶಾಲೆಗೆ ಕೊಡಕ್ಕೆ ಒಂದು ಅದರಲ್ಲಿ ಒಂದು ಸಂಕಲ್ಪ ಮಾಡಿದ್ದೆವು. ಹಾಗೆ ಅದರಲ್ಲಿ ಮಾತ್ರ ಪೈಸೆ ಅದಕ್ಕೆ ಗೋಶಾಲೆಗೆ ಬರ್ತಾ ಇತ್ತು. ಆ ಸ್ಕ್ಯಾನ್ ನಾವು ಅದರಲ್ಲಿ ಹಾಕಿದ್ದು, ಕ್ಯೂ ಆರ್ ಕೋಡ್ ಹಾಕಿದ್ದು, ಕ್ಯೂ ಆರ್ ಕೋಡ್ ಹಾಕಿದ್ದಕ್ಕೆ ಬರ್ತಾಯಿದ್ದು. ಅಂತೂ ತಿಂಗಳಿಗೆ ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರವರೆಗೆ ಬಂದದ್ದು ಇದ್ದು ಒಂದೊಂದು ತಿಂಗಳಲ್ಲಿ. ಅಂತ ಹತ್ತು ಸಾವಿರಕ್ಕೆ ಕಡಿಮೆ ಇಲ್ಲ ಇಲ್ಲಿ ಕಾಣ್ತು. ಕೆಲವೊಂದು ಎರಡು ಸಾವಿರ ಹಾಗೆ ಹೇಳಿ ಎರಡು ಸಾವಿರ ಒಂದು ಸಾವಿರ ಬಂದದ್ದು ಇದ್ದು, ನೂರು ನೂರು ರೂಪಾಯಿ ಬಂದರೆ ಅಷ್ಟೇ ಹೋಗ್ಬೋದು, ಕೆಲವು ಜಾಸ್ತಿ ಬಂದರೆ ಜಾಸ್ತಿ ಬರ್ತದೆ ಹಾಗೆ. ಆದರೆ ಅದೊಂದು ಒಳ್ಳೆಯ ಉದಾಹರಣೆಯಾಗಿ ನಾವು ಕಾಣ್ತು ಆ ಥರ ಮಾಡಿದ್ದದು. ಹಾಗೆ ಅದರ ನಂತರ ನಾವು ನಮ್ಮ ಶಾಸ್ತ್ರಿಗಳ ನಿಮಗೆ ವಿಷಯ ಎಲ್ಲ ಹೇಳಿ ಪಗ ಹೇಳಿದ ಒಂದು ಹತ್ತು ಒಂದು ಇಲ್ಲೆಲ್ಲ ವ್ಯವಸ್ಥೆ ಇದ್ದು ಒಂದು ನೂರು ನೂರು ಸಸಿಗಳೊಬ್ಬ ಮಾಡಿಕೊಂಡು ಬಂದರೆ ಇದು ಮತ್ತೆ ಗೋಶಾಲೆಗೆ ಉತ್ಪತ್ತಿ ಕೊಡ್ತಲ್ಲ, ನಾವು ನೋಡಿಯೋ ಹೇಳುವ ಒಂದು ಸಂಕಲ್ಪ ತಕೊಂಡು ಹಾಗೆ ಇಂದು ನಾವೀಗ ಅದರ ಪ್ರಾರಂಭ ಮಾಡಿದ್ದು. ಎಲ್ಲ ಒಳ್ಳೆಯದರಲ್ಲಿ ಆಗಿ ಒಂದು ಹೋಗಲಿ ಹೇಳಿ ನಾನು ಶುಭ ಹಾರೈಸ್ತೇನೆ.
ಕೇಳಿಪ್ಪದು ನಾವು ಮೂರು ಹೊಡಗೆ ಮೂರು ಸತಿ ಕೃಷ್ಣಂಗ ಆರತಿ ಎತ್ತುವ, ತಿರುಗಿ ಗೋಮಾತಕ ಆರತಿ ಎತ್ತುವ.
ಪ್ರತಿಯೊಬ್ಬನು ಆರತಿ ಎತ್ತು ನಿಂತು ಆರತಿ ಹೊಡ್ಕೊಂಬಲ್ಲಿ
ಪ್ರತಿಯೊಬ್ಬರೂ ಆರತಿ ಹಿಡ್ಕೊಂಬಲಕ ಆರತಿ ಪೆರಣ ಪ್ರೇರಣೆ ಆಗುತ್ತೆ. ಇಲ್ಲಿಂದ ಹೊತ್ತಿ ಒಬ್ಬ ಎಲ್ಲ ಆತಿತ್ತು ಮಾಡಿ ಅಮ್ಮ ಒಂದು ಪೆರಣ ತಿತ್ತ.
ಒಂದು.
ಧನಧರಂ ವಂದೇ
ಗೋಪಾಲಂ ಗೋಪರೂಪಿಣಾಂ
ಗೋಪಾಲಂ ಗೋಪರೂಪಿಣಾಂ.
ಗೋವರ್ಧನಧರಂ ವಂದೇ
ಗೋವರ್ಧನಧರಂ ವಂದೇ
ಗೋಪಾಲಂ ಗೋಪರೂಪಿಣಾಂ
ಗೋಪಾಲಂ ಗೋಪರೂಪಿಣಾಂ.
ಗೋಕುಲೋತ್ತಮ ಗೋಕುಲೋತ್ ಮೀಶಾನಾಂ ಗೋಕುಲೋತ್ತಮಮೀಶಾನಾಂ ಗೋವಿಂದಂ ಗೋಪಿಕಾಪ್ರಿಯಂ
ಉತ್ತಮಮೀಶಾನಾಂ ಗೋಕುಲೋತ್ತಮಮೀಶಾನಾಂ ಗೋವಿಂದಂ ಗೋಪಿಕಾಪ್ರಿಯಂ ಗೋವಿಂದಂ ಗೋಪಿಕಾಪ್ರಿಯಂ.
ಗೋವರ್ಧನಧರಂ ವಂದೇ
ಗೋವರ್ಧನಧರಂ ವಂದೇ
ಗೋಪಾಲಂ ಗೋಪರೂಪಿಣಾಂ
ಗೋಪಾಲಂ ಗೋಪರೂಪಿಣಾಂ.
ಗೋವರ್ಧನಧರಂ ವಂದೇ.
ಗೋವರ್ಧನಧರಂ ವಂದೇ.
ಉದಯ ತೆಕ್ಕ ತೆಕ್ಕ ಕೊಡಿ, ಒಮ್ಮೆ ಕೊಡಿ, ಒಮ್ಮೆ ಕೊಡಿ, ಒಮ್ಮೆ ಕೊಡಿ ಅದಕ್ಕೆ. ಬಾಯಿಗೆ ಕೊಡ್ಲಿ ಇಡ್ತಿಲ್ಲಯಾ?
ಇದ್ದ ಬಾಳೆಹಣ್ಣು.
ಮಕ್ಕನ ಗುರ್ತೈತೆ ಆಯ್ತು. ಓಕೆ, ಇದಕ್ಕೆ ಗುರ್ತೈತೆ.
ಇದಕ್ಕೆ ಕೊಟ್ಟದ್ದು.
ಇದ ಬೈಲಿ.
ಬಾ ಲಕ್ಷ್ಮಿ.
ಇಲ್ಲ.
ಇದರಷ್ಟು ಮಾತ್ರ ಇಷ್ಟವರೆಗೆ.
ಇದು ಬರಲ್ಲ ಇತ್ತು. ಇಲ್ಲ ಇಲ್ಲ.
ಬೇರೆ ಎಂತ ಇದ್ದು? ನಾನು ಶ್ರೀಕೃಷ್ಣ ಕಾಂತಾಜೆ ಹೇಳಿ. ಎನ್ನ ಅಪ್ಪ ಇಲ್ಲಿ ಗೋಶಾಲೆ ಎಲ್ಲ ಪ್ರಾರಂಭ ಮಾಡಿದ್ದು. ಎಲ್ಲ ಊರಿನ ಹಿರಿಯರೆಲ್ಲ ಕಮಿಟಿಯೆಲ್ಲ ಇದ್ದಿದ್ದಕ್ಕೆ ಇಲ್ಲಿ ಈಗ ಈ ಅಡಕೆ ಸಸಿ ನೆಡುವ ವಿಷಯದಲ್ಲಿ ಈಗ ಒಂದು ಸ ಒಂದು ಸದ ಒಂದು ಸಮಿತಿ ಹಾಗೆ ಮಾಡಿ ಒಂದು ಒಬ್ಬೊಬ್ಬ ನೂರು ನೂರು ಗಿಡಗಳ ಜವಾಬ್ದಾರಿ ತಗೊಂಡು ಒಟ್ಟು ಒಂದು ಸಾವಿರ ಗಿಡ ಈಗ ಇಲ್ಲಿದ್ದು ನೆಟ್ಟದು ಆಲ್ರೆಡಿ. ಇನ್ನೂ ಸಹ ರಜೆ ನೆಡಲಿ ಜಾಗ ಇದ್ದು, ಆದರೆ ಈಗ ಒಂದು ಸಾವಿರ ಗಿಡವ ನೂರು ನೂರು ಒಂದು ಸಾವಿರ ಗಿಡಗಳ ಒಬ್ಬೊಬ್ಬ ನೂರು ನೂರು ಗಿಡದ ಹಾಗೆ ಜವಾಬ್ದಾರಿ ತಗೊಂಡು ಮುಂದುವರಿಸುವುದು ಹೇಳುವ ದೃಷ್ಟಿಲಿ ಈಗ ಮುಂದೆ ಬಂದೆವು. ಅವಕ್ಕೆ ನಾನು ಈ ಗೋಶಾಲೆಯ ಸಮಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ.
ಎರಡು ಸಾವಿರದ ಆರನೇ ಇಸವಿಯಲ್ಲಿ ಶ್ರೀ ಗುರುಗಳಿಗೆ ಮೋತಿರಾಯರು ದಾನ ಕೊಟ್ಟ ಗೋಶಾಲೆಯ ಉದ್ದೇಶಕ್ಕೆ ದಾನ ಸಮ ದಾನವಾಗಿ ಸಮರ್ಪಿಸಿದ ಭೂಮಿಯಲ್ಲಿ ಗೋಶಾಲೆ ಮಾಡುವ ಉದ್ದೇಶದಿಂದ ನಾವು ಗುರುಗಳ ಆಶಯದಂತೆ ಗೋಶಾಲೆ ಮಾಡಿದ್ದು. ಕಾಂತಾಜ ಈಶ್ವರ ಭಟ್ರು ಮತ್ತು ಸ ಉಳಿ ಊರಿನವರೆಲ್ಲ ಸೇರಿ, ಉಳಿದ ಉಳಿದ ಹಿರಿಯರೆಲ್ಲ ಸೇರಿ ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಎಂಟರಲ್ಲಿ. ಇಲ್ಲಿನ ಹತ್ತಿರದ ಎಲ್ಲ ಊರ ಅವರು ದಾನ ಕೊಟ್ಟಂಥ ದನಗಳನ್ನೆಲ್ಲ ತಂದು ಇಲ್ಲಿ ಸಾಕಲಿಕ್ಕೆ ಶುರು ಮಾಡಿದ್ದು. ಇಲ್ಲಿ ದನಗಳನ್ನು ನೋಡಿಕೊಳ್ಳಲಿಕ್ಕೆ ಜಯರಾಮ ದಂಪತಿಗಳಿದ್ದಾರೆ. ಆಮೇಲೆ ಅದರ ನಂತರ ಗೋಶಾಲೆ ಪ್ರಾರಂಭ ಮಾಡುವ ಉದ್ದೇಶದಲ್ಲಿ ನಮಗೆ ಇಲ್ಲಿ ಹತ್ತಿರದ ದಾನ ಕೊಟ್ಟ ಜಾಗ ಅಲ್ಲದೆ ಒಂದು ಜಾಗ ಸಂಜೀವಾಚಾರ್ಯ ಅನ್ನೋರದ್ದು ಜಾಗ ಬೇಕು ಅಂತ ಅನಿಸಿತು. ಹಾಗೆ ಒಂದು ಎಕರೆ ಜಾಗವನ್ನು ನಾವು ಅದೇ ಸಮಯದಲ್ಲಿ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ತೆಗೆದುಕೊಂಡಿದ್ದೆವು. ಆಮೇಲೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕಕ್ಕಾಗುವಾಗ ಇಲ್ಲಿ ಹತ್ತಿರದ ಇನ್ನೊಂದು ಎರಡು ಎಕರೆ ಜಾಗ ಇಲ್ಲಿ ಕೊಡ್ತದೆ ಕೊಡ್ತಾರೆ ಅಂತ ಆಯಿತು. ಅದನ್ನು ಬೇರೆಯವರಿಗೆ ಹೋದರೆ ನಮಗೆ ಗೋಶಾಲೆಗೆ ಉಪದ್ರ ಆದೀತು ಅಂತ ಕಂಡಿತು. ಹಾಗೆ ನಾವು ಎಲ್ಲರೂ ಸೇರಿ ಒಂದು ಎರಡು ಎಕರೆ ಇಪ್ಪತ್ತೈದು ಸೆಂಟ್ಸ್ ಜಾಗವನ್ನು ಪುನಃ ತೆಗೆದುಕೊಂಡಿತ್ತು. ಆ ಜಾಗದಲ್ಲಿ ನಾವು ಈಗ ಒಂದು ಗೋಶಾಲೆಯ ಉದ್ದೇಶಕ್ಕಾಗಿ ಒಂದು ಸಾವಿರ ಅಡಿಕೆ ಗಿಡಗಳನ್ನು ನಟ್ಟು ಸಾಕುವುದು ಅಂತೇಳಿ ತೀರ್ಮಾನ ಮಾಡಿ ಅಡಿಕೆಗಳನ್ನು ನಟ್ಟಿದ್ದೆವು. ಈಗ ನಮ್ಮ ಎಲ್ಲ ಮೂರು ವಲಯಗಳ ಹವ್ಯಕ ಸಮಾಜದವರು ಸೇರಿ ಅದನ್ನು ಒಬ್ಬೊಬ್ಬರು ಒಂದು ನೂರು ನೂರು ಗಿಡಗಳನ್ನು ಸ್ಪಾನ್ಸರ್ಶಿಪ್ನಲ್ಲಿ ಡೆವಲಪ್ ಮಾಡಿ ಗೋಶಾಲೆಗೆ ಉತ್ಪತ್ತಿಯನ್ನು ಗೋಶಾಲೆಗೆ ಸಮರ್ಪಣೆ ಮಾಡುವ ದೃಷ್ಟಿಯಲ್ಲಿ ಇವತ್ತು ಪ್ರಾ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ಬಹಳ ಸ್ತುತ್ಯ ಕಾರ್ಯ, ಒಳ್ಳೆಯ ಉದ್ದೇಶ ಈಡೇರಲಿ ಅಂತೇಳಿ ಗೋಶಾಲೆ ಉದ್ಧಾರ ಆಗಲಿ, ಗೋಶಾಲೆಗೆ ಇನ್ನೂ ಸಹ ಇಂತಹ ಸಮರ್ಪಣೆಗಳು ಬರಲಿ ಅಂತ ನಾನು ಆಶಿಸ್ತೇನೆ.
ಎನ್ನ ಒರಿಜಿನಲ್ ನಾನು ಮೂಲತಃ ಮಂಚಿಕ ಮಂಚಿ ಸುಳ್ಯದು ನಾನು. ನಾನು ಇಲ್ಲಿ ಪುಂಜಾಲಕಟ್ಟೆಯಲ್ಲಿ ಒಂದು ಕೃಷಿ ಭೂಮಿ ತಕ್ಕೊಂಡು ನಾನು ಕೃಷಿ ಮಾಡ್ತಾ ಇದ್ದೆ. ಹಾಗೆ ಮದ್ದಡ್ಕ ಗೋವಿಂದ ಶಾಸ್ತ್ರಿಯ ಒಂದು ಅವರ ಒಂದು ಮಾತಿನ ಪ್ರಕಾರ ಗೋಶಾಲೆ ಒಂದರೆ ನಾನು ಅವರೊಟ್ಟಿಗೆ ನೋಡಲೇ ಬಂದೆ. ನೋಡಲೇ ಬಂದು ಈ ಗೋಶಾಲೆ ನೋಡಿ ಅಪ್ಪಾಗ ಈ ಕೃಷಿಯೆಲ್ಲ ನೋಡಿ ಭಾರಿ ಖುಷಿ ಆಯ್ತು ನನಗೆ. ಹಾಗೆ ಇಲ್ಲಿ ಹೆಂಗೆ ಹೇಳಿದರೆ ತೋಟ ನೋಡಲೇ ಈಗ ಕಷ್ಟ ಆಗ್ತಾ ಇದ್ದು, ಇನ್ಕಮ್ ಇರದ ಕಾರಣ ಆರ್ಥಿಕವಾಗಿ ಇದರ ನಡೆಸುತ್ತಾ ಇರುವ ಇಪ್ಪಂಥ ನಮ್ಮ ಕೃಷ್ಣ ಎಲೆಕ್ಟ್ರಿಕಲ್ ಕೃಷ್ಣಣ್ಣಗೆ ಕೂಡ ತುಂಬ ಹೊರೆ ಆಗ್ತಾ ಇದ್ದು, ಅವಕ್ಕೆ ಬೇರೆ ಬೇರೆ ಜವಾಬ್ದಾರಿ ಇದ್ದು, ನಮ್ಮ ಮನೆ ಜವಾಬ್ದಾರಿ ಕೂಡ ಇದ್ದಂಗೆ ಕಾಣ್ತು. ಹಂಗಿಪ್ಪಾಗ ಆ ಜವಾಬ್ದಾರಿ ಅವರ ಹೊರೆ ರಜೆ ಇಳಿಸುವ ಹೇಳಿ ಹೆಂಗೊಂದಷ್ಟು ಜನ ಹವಿಕರು ಹವಿಕ ಬಾಂಧವರು ಹೆಂಗೆ ಸೇರಿಕೊಂಡಿದೆಯಾ. ಹಾಗೆ ಎಲ್ಲರೂ ಒಂದು ನೂರು ನೂರು ಗಿಡ ತೆಕ್ಕೊಂಬದು ಹೇಳುವಂಥ ಮಾತುಕತೆ ಹಂಗೆ ಮಾಡಿಕೊಂಡೆಯ. ಆ ಪ್ರಕಾರ ನಾನು ಈಗ ಈ ನಿಂದ ಜಾಗೆಯ ಇದೇ ನಿಂದ ಸ್ಥಳದಲ್ಲಿ ಸ್ಥಳದಲ್ಲಿ ಒಂದು ನೂರು ಗಿಡ ನಾನು ಆಯ್ಕೆ ಮಾಡಿದ್ದೆ. ಆ ಗಿಡದ ಪ್ರಕಾರ ಆ ಮಾತಿನ ಪ್ರಕಾರ ಈ ಗಿಡವ ಮೂರು ವರ್ಷ ನಾನೀಗ ಮೇಂಟೈನ್ ಮಾಡುತ್ತೆ. ಮತ್ತು ಮುಂದೆ ಏನಾಗ್ತದೆ ಅದು ಮತ್ತೆ ನೋಡುವ. ಒಂದು ಎನ್ನ ರೀತಿಲಿ ಎನ್ನ ಎನ್ನ ಯೋಚನೆ ರೀತಿಲಿ ನಾನು ಇದರ ಕೃಷಿ ಮಾಡಿಕೊಂಡು ಮೂರು ವರ್ಷ ನಾನು ಮಾಡೋದು ತೀರ್ಮಾನ ಮಾಡಿದ್ದೆ. ಹಾಗೆ ಎಲ್ಲರೂ ಇದೇ ರೀತಿ ಸಹಕಾರ ಕೊಟ್ಟ ತುಲಾರೆ ಈ ಗೋಶಾಲೆ, ಈ ಕೃಷಿ ಒಂದು ಹವಿಕ ಬಾಂಧರಿಂಗ್ ಬಾಂಧರಿಂಗ್ ಬಾಂಧವರಿಗೆ ನಮ್ಮ ಸಮಾಜಕ್ಕೆ ಇದೊಂದು ಆಸ್ತಿಯಕ್ಕೂ ಹೇಳುವಂಥ ಒಂದು ಎನ್ನ ಒಂದು ಅಭಿಪ್ರಾಯ. ಹಾಗೆ ಗೋಮಾತೆದೆ ಎಲ್ಲರಿಗೂ ಒಂದು ಈ ಪ್ರೇರಣೆ ಕೊಡಲಿ, ಎಲ್ಲರೂ ಇದಕ್ಕೆ ಕೈ ಜೋಡಿಸಲಿ ಹೇಳಿ ಎನ್ನ ಒಂದು ಸದಾಶಯ. ನಮಸ್ಕಾರ.
ಹಾಂ, ವಾರಕ್ಕೆ ಎಷ್ಟು ಬೇಕಾವತ್ತು? ವಾರಕ್ಕೆ ತಿಂಗಳಿಗೆ ಹೀಗೆ ಅದು ಲೋಡೆ ತರಿಸೋದು
ಲೋಡ್ ತರಿಸುದು ಇದು ಸಾಧಾರಣ ಒಂದು ನಲವತ್ತು ನಲವತ್ತೈದು ದಿನಕ್ಕೆ ಸಾಕು ಒಂದು ಲೋಡು.
ಎಷ್ಟು ಬೀಳ್ತು ಲೋಡಿಂಗೆ?
ಲೋಡಿಂಗ್ಗೆ ಒಂದು ಅರವತ್ತು ಸಾವಿರ. ಹ್ಞೂ ಹ್ಞೂ
ಒಂದು ತಿಂಗಳಿಗೆ ಸಾಧಾರಣ ಎಷ್ಟು ಖರ್ಚು ಬೀಳುವುದು?
ಬೈಯುಲಿಂಗ
ಬೈ ಹುಲ್ಲು ಮತ್ತು ಇಡೀ ಗೋಶಾಲೆದು ಮತ್ತು ಕೃಷಿ ಇದು ಎಲ್ಲವನ್ನು ನೋಡಿ ಒಳ್ಳೆಕಲ್ಲ.
ಒಂದು ಒಂದೂವರೆ ಲಕ್ಷ ಇದಕ್ಕೆ ಗೋಶಾಲೆ ಖರ್ಚಿಗೆ ಬೇಕಾಯ್ತು. ಮತ್ತು ಗೋಶಾಲೆಗೆ ಮಾತ್ರ ಒಂದೂವರೆ ಲಕ್ಷ ಬೇಕಾಯ್ತು.
ಗೋಶಾಲೆಗೆ ಮಾತ್ರ ಒಂದೂವರೆ ಲಕ್ಷ ಬೇಕು.
ಮತ್ತು ಇದಕ್ಕೆ ತೋಟದ ಖರ್ಚಿಗೆ ಬೇರೆ, ಅದರ ಜ ಸಮಯಕ್ಕೆ ಸರಿಯಾಗಿ ಮಾಡೋದಲ್ಲ, ಹಾಗೆ ತಿಂಗಳಿಂಗಳಿ ಲೆಕ್ಕ ಅಡಿಯಲ್ಲಿ ಇಡ್ತಿಲ್ಲ ಅದರ.
ಅದು ಒಂದರಿ ಬಲ್ಲೆ ತಗೊಳ್ಳೆಪ್ಪ ಒಂದು ನಲ್ವತ್ತು ಸಾವಿರ ಎಲ್ಲ ಬೇಕಾಗ್ತು ಹುಲ್ಲು ಬಲ್ಲೆ ತಗೊಳ್ಳಿ, ಮತ್ತು ಗೊಬ್ಬರ ಹಾಕ್ಲಪ್ಪ ಮತ್ತೊಂದು ಐವತ್ತು ಅರವತ್ತು ಸಾವಿರ ಬೇಕಾಗ್ತು. ಹಾಗೆ ಬೇರೆ ಬೇರೆ ರೀತಿ ಖರ್ಚು ಬೀಳ್ತದೆ ಅದರದ್ದು. ಅದೀಗ ಈ ಒಂದು ನಾಲ್ಕು ಮೂರು ನಾಲ್ಕು ವರ್ಷ ಆತಲ್ಲ ಶುರು ಮಾಡಿ, ಈಗ ಅದರ ಸುಮಾರು ಮುಗಿದದಕ್ಕೆ ಅದು ಸುಮಾರು ಒಂದು ಏಳು ಎಂಟು ಲಕ್ಷವರೆಗೆ ಮುಗಿದತ್ತಾಳೆ.
ಅದು ಎಂತ ಹೇಳಿದ್ರೆ ಅದು ನಮ್ಮಂಗಲ್ಲ ದನಗಳು, ಅವು ತಿಂತಾ ಇರ್ತವೆ, ಸಗಣಿ ಹಾಕುತ್ತಾ ಇರ್ತವೆ.
ಹ್ಞೂ <laughs> ಹಾಕ್ತಾ ಇರ್ತಾ ಹಾಗೆ.
ಹಂಗಪ್ಪಾಗ ನಮ್ಮ ಹೊಟ್ಟೆಗೆ ಸಹ ಒಬ್ಬಂಗ ಹೊಟ್ಟೆ ಸಹ ತುಂಬಿಸಲೇ ಭಾಳ ಕಷ್ಟ.
ಹೌದು.
ಆ ಸಮಯದಲ್ಲಿ ಇವು ತಿಂದುಕೊಂಡು ಇಬ್ಬರು ಹೊಟ್ಟೆ ತುಂಬಿಸಲೆ ಎಷ್ಟು ಲೋಡ್ ಬೇಡ, ತಿಂಗಳ ಖರ್ಚು ಆ ಲೆಕ್ಕಲ್ಲೇ ಹೆಚ್ಚಿಗೆ ಅಂಬುದು ತಿಂತಾ ಬೇಕು.
ಹ್ಞೂ ಹ್ಞೂ ಗೌರ್ಮೆಂಟ್ ಲೆಕ್ಕಕ್ಕೆ ಒಂದು ಒಂದು ದಿನಕ್ಕೆ ನೂರು ರೂಪಾಯಿ ಒಂದು ದಿನಕ್ಕೆ, ಅಷ್ಟರಲ್ಲಿ ಆಗ್ತದೆ.
ಹೇಳಿ.
ಗೋಬರ್ ಗ್ಯಾಸಿನ ಸ್ಲರಿಯಿಂದ ಮಾಡುದು.
ಅದು ಹಳೆಯ ಲೆಕ್ಕ,
ಅದು ಸಗಣಿ ಕಲಸಿ ಹಾಕಿ ಗೋಬರ್ ಗ್ಯಾಸ್ ಉತ್ಪತ್ತಿಯಾದ ಮೇಲೆ ಹೊರಗೆ ಬರ್ತದಲ್ಲ ಸ್ಲರಿ, ದಪ್ಪಕ್ಕೆ ಸಗಣಿ ನೀರು ವಾಪಸ್ ಬರ್ತದೆ ಉತ್ಪತ್ತಿ ಆದ ನಂತರ, ಅದರ ಅದರಿಂದ ಮಾಡುದು. ಅದನ್ನ ವಾಪಸ್ಸು ಸಗಣಿಯ ರೂಪಕ್ಕೆ ತಂದು ಇಲ್ಲಿ ಹಾಕಿ ಮತ್ತೆ ಹುಳ ಬಿಟ್ಟರೆ ಆಯ್ತು.
ಹುಳ ಅಂದರೆ ಅದು ಎಲ್ಲಿ ಸಿಗ್ತದಾ ಹೇಗೆ?
ಹೌದು, ಹೊಸನಗರದಿಂದ ತಂದಿದ್ದು ನಾವು ಹುಳ.
ಎಷ್ಟು ಸಮಯ ಬೇಕು ಅದಕ್ಕೆ?
ಅದು ಒಮ್ಮೆ ಹುಳ ಬಿಟ್ಟ ನಂತರ ಹದಿನೈದು ದಿನ ಬೇಕಾಗ್ತದೆ ವಾಪಸ್ ತೆಗಿಲಿಕ್ಕೆ.
ಅಂದರೆ ಈ ಇಷ್ಟು ರಾಶಿಗೆ ಎಷ್ಟು ಹುಳ ಬಿಡಬೇಕು?
ಈ ಇಷ್ಟು ರಾಸಿಗೆ ನಾವು ಒಂದು ಬಟ್ಟಿಯಷ್ಟು ಹುಳ ಬಿಡ್ತೇವೆ. ಎಷ್ಟು ಸಹ ಬಿಡ್ಬಹುದು, ನಿಮ್ಗೆ ಅದು ತಿಂದ ಹಾಗೆ ಗೊಬ್ಬರ ಆಗ್ತದೆ ಬೇಗ. ನಾವಂದ್ರೆ ಒಮ್ಮೆಲೆ ತೆಗಿಲಿಕ್ಕೆ ಬರುದಿಲ್ಲ, ಮೇಲ್ ಮೇಲೆದು ತೆಗ್ ತೆಕ್ಕೊಂಡು ಬರ್ಬೇಕು. ನೋಡಿ ಹುಳ ಈಗ ನಾವು ಹೀಗೆ ಡೈಲಿ ತೆಗಿಬೇಕು. ತೆಗೆದ ಹಾಗೆ ಹುಳ ಅಡಿಗೆ ಹೋಗ್ತಾ ಇರ್ತದೆ, ವಾಪಸ್ಸು ತಿಂತದೆ, ಮತ್ತೆ ವಾಪಸ್ಸು. ಇದು ಮೇಲಿಂದ ಮಾತ್ರ ತೆಗಿಲಿಕ್ಕೆ, ಅಡಿ ಹಾಗೆ ಇರ್ತದೆ, ಅದು ತಿಂದ ಹಾಗೆ ತೆಕ್ಕೊಂಡು ಬರುದು.
ಇದಕ್ಕೆ ಎಂತ ಇಲ್ಲ, ಸಗಣಿ ಮತ್ತು ಮೆಟೀರಿಯಲ್.
ಸಗಣಿ ಸಗಣಿ ಗೋಬರ್ ಗ್ಯಾಸ್, ಇದು ಸ್ಲರಿ ಹೊರಗೆ ಬರ್ತದಲ್ಲ, ಗೋಬರ್ ಗ್ಯಾಸ್ ಗ್ಯಾಸ್ ಉತ್ಪತ್ತಿ ಆದ ನಂತರ ಹೊರ ಬರುವ ಸ್ಲರಿಯಿಂದ ಮಾಡುದು.
ಅದು ಗಟ್ಟಿಯಾದ್ದು. ಇದು ಗ್ಯಾಸ್ ಇರುವುದನ್ನು ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲ ಇಲ್ಲ, ಅಂದ್ರೆ ಸಗಣಿಯಿಂದ ಮಾಡಬಹುದು, ಇರುವೆಗಳ ಕಾಟ ಜಾಸ್ತಿ. ಅದರಲ್ಲಿ ಹಿಂಡಿ ಎಲ್ಲ ಡೈರೆಕ್ಟ್ ಬರ್ತದಲ್ಲ, ಕಾಳೆಲ್ಲ ಜೀರ್ಣ ಆಗದೆ ಇರುವಂತದ್ದು, ಆ ಇರುವೆಗಳ ಕಾಟ ಜಾಸ್ತಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಈ ಸ್ಲರಿಗೆ ಇರುವೆ ಬರುದಿಲ್ಲ, ಅಂದ್ರೆ ಇಲ್ಲಿ ಇಷ್ಟರವರೆಗೆ ಬರ್ಲಿಲ್ಲ ಇರುವೆ.
ಹ್ಞೂ ಹ್ಞೂ
ಬೇರೆ ಸೈಡಲ್ಲೆಲ್ಲ ಸೈಡಿಗೆ ನೀರ್ ನಿಲ್ಸಿ ಮಾಡ್ತಾರಂತೆ. ಅಂದ್ರೆ ಅವರು ಸಹ
ಎಷ್ಟು ಸಮಯದಿಂದ ಇದರ ವ್ಯವಸ್ಥೆ ಮಾಡ್ತಾ ಇದ್ದೀರಿ ನೀವು?
ಇದು
ಎರಡು ವರ್ಷದಿಂದ.
ಎಷ್ಟು ಸಮಯ ಆಯಿತು?
ಎರಡು ಹಾ ಎರಡು ವರ್ಷದಿಂದ ಮಾರ್ಕೆಟು ಇಲ್ಲಿಯವರೇ ಕೊಂಡೋಗ್ತಾರೆ ಎಲ್ಲ.
ಎರಡು ವರ್ಷದಿಂದ. ಇದಕ್ಕೆ ಮಾರ್ಕೆಟು ಹೇಗೆ?
ಇದು
ಈಗ ನಮಗೆ ಬೇಕಿದ್ರೆ ಸಿಗ್ತದೆ.
ಹಾಂ,
ಹಾ ಮೊದ್ಲು ಹೇಳ್ಬೇಕು ಎಷ್ಟು ಒಂದು
ಅಂದರೆ ಆರ್ಡ್ರ್ ಕೊಟ್ಟರೆ ಎಷ್ಟು ದಿವಸ ಮೊದಲೇ ಆರ್ಡ್ರ್ ಎಷ್ಟು ದಿವಸ ಮೊದಲು ಕೊಡಬೇಕು?
ಎಷ್ಟು ದಿವಸ ಮೊದಲು
ಆರ್ಡ್ರು ನಾವು ಅಂದ್ರೆ ತಕೊಂಡಾಗೆ, ಈಗ ಮೊದ್ಲು ಹೇಳಿದವರು ಮತ್ತೆ ಒಮ್ಮೊಮ್ಮೆ ಕೊಡ್ತಾ ಹೋಗ್ತೇವೆ ನಾವು ಹಾಗೆ.
ಹೇಗೆ ಉಂಟು ಮಾರ್ಕೆಟ್ ಇದಕ್ಕೆ?
ಇದು ಒಳ್ಳೆ ಸೇಲ್ ಉಂಟು. ಕೆ ಜಿಗೆ ಹನ್ ಹಾ ಕೆ ಜಿಗೆ ಹನ್ನೆರಡು ರೂಪಾಯಿ.
ಅಲ್ಲ ಆಗಲ್ಲ, ಎಷ್ಟು ಕೆ ಜಿಗೆ ಎಷ್ಟು ಬೀಳುತ್ತೆ? ಭಯಂಕರ ಚೀಪ್ ಇದು, ತುಂಬ ಚೀಪ್ ಇದು.
ಹಾ ಕೆ ಜಿಗೆ ಹನ್ನೆರಡು.
ಆ ಇದ್ದದಕ್ಕೆಲ್ಲ ಮಾರ್ರೆ ಹದಿನೈದು ಮಾ ಇದ್ದ ಮಣ್ಣನ್ನು ತಂದು ಹಾಕಿ ಹಾಕ್ತಾರೆ.
ಮತ್ತೆ ಇದಕ್ಕೆ ಏನು ಮಿಕ್ಸ್ ಮಾಡುದಿಲ್ಲ. ಅಂದ್ರೆ ನಾವು ಕೆಲವರು ದ ತರಗೆಲೆ ಎಲ್ಲ ಹಾಕ್ತಾರೆ.
ಇದು
ಅದು ಹಾಕಿದ್ರೆ ತಿನ್ನುವುದು ಲೇಟು, ಒಂದ್ ತಿಂಗಳೆಲ್ಲ ಬೇಕಾಗ್ತದೆ. ಮತ್ತೆ ಜರಡಿ ಮಾಡ್ಬೇಕು.
ಇದು ಆರ್ಡ್ರ್ ಎಷ್ಟು ಸಮಯದ ಮೊದಲು ಕೊಡಬೇಕು? ಈಗ ಈಗ ಮುಂದಿನ ಮುಂದಿನ ವರ್ಷ ಬೇಕು ಅಂದರೆ ಈಗಲೇ ಕೊಡಬೇಕಾ ಹೇಗೆ?
ನೀವು ಹೌದು, ನೀವು ಒಮ್ಮೆ ಹೇಳಿ ಹೋದ್ರೆ ನಾವಿಲ್ಲಿ ರೆಡಿ ಇದ್ರೆ ಕ- ನಿಮ್ಗೆ ಫೋನ್ ಮಾಡ್ತೇವೆ.
ಹಾಗೆ.
ಹಾ, ಒಬ್ರಿಗೆ ಈಗ ಕೆಲವರು ಹೇಳಿದ ಟೈಮಿಗೆ ಈಗ ಬೇಡ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟುಕೊಂಡು ಹೋಗ್ತೇನೆ ಹೇಳ್ತಾರೆ. ಹಾಗಾಗಿ ನಿಮ್ಗೆ ಕೊಡ್ಬೋದು ಇಲ್ಲಿ ಆದಾಗೆ. ಈಗ ಸ್ವಲ್ಪ ಅಂದ್ರೆ ಮಳೆ ಎಲ್ಲ ಬಂದು ಸ್ಲರಿ ಚಂಡಿ ಉಂಟಲ್ಲ, ಈಗ ನೋಡಿ ಸ್ಟಾರ್ಟ್ ಆಗಿದ್ದಷ್ಟೇ. ಮತ್ತೆ ನಮ್ಗೆ ಈ ಸಲ ಸ್ವಲ್ಪ ಹುಳ ಸತ್ತೋಯ್ತು, ಹೆಗ್ಗಣಗಳ ಕಾಟ ಶು- ಶುರುವಾಗಿ ಅದು ಮತ್ತೊಂದು ಎರಡು ನಾಲಿಗೆ ಎದ್ದು ಬರ್ತದೆ, ಅದು ಒಕ್ಕಿ ಹಾಕುದಂತ.
ಹ್ಞೂ ಹ್ಞೂ ಹಾಂ ಹಾಂ.
ಅದು ತುಂಬಾ ಹುಳ ತಿಂತದೆ. ಎಷ್ಟು ಸಾಧನೆ ಮಾಡಿ ಎರಡು ಕೊಂಡಿದ್ದೇವೆ.
ಎರಡು ಎರಡನೇ ಇದು ಬಂದರೆ ಹಾಗೆ ಅದು ಇದನ್ನು ಮಾಡಲಿಕ್ಕೆ ಬಿಡುವುದೇ ಇಲ್ಲ.
ಹೌದು ಹೌದು. ಈಗ ಮತ್ತೊಂದು ಉಪದ್ರ ಹೇಳಿದ್ರೆ ನಮ್ಮದು ನಾಯಿ ಎರಡು ದೊಡ್ಡ ನಾಯಿ ಸತ್ತೋಯ್ತು, ಅದು ಹಿಡಿತಾ ಇತ್ತು ರಾತ್ರಿಗೆಲ್ಲ.
ಅದಕ್ಕೆ ಆಹಾರ ಅದು. ಹ್ಞೂ
ಈಗ ಅದೊಂದು ಉಪದ್ರ. ಆ ಹಾ ಆಯ್ತು, ನೀವು ಅವರಿಗೆ ಕೃಷ್ಣ ಹಾ ಅಲ್ಲ ಇವರಿಗೆ ಕೃಷ್ಣ ಭಟ್ರಿಗೆ ಫೋನ್ ಮಾಡಿದ್ರು ಆಯ್ತು, ಇಲ್ಲಿಗೆ ಫೋನ್ ಮಾಡಿದ್ರು ಆಯ್ತು.
ಸರಿ, ಹಾಗಾದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ತೇನೆ. ನಾನಿಲ್ಲೇ ಹತ್ತಿರ. ಸರಿ,
ನೀವು ಮೊದಲೇ ನಿಮ್ಗೆ ಯಾವ ಟೈಮಿಗೆ ಬೇಕಂತ ಒಮ್ಮೆ ಹೇಳಿದ್ರೆ ನಾವು ಇದ್ದವಾಗೆ ಒಂದು.
ನೀವು.